ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಅಣುತಾರತಮ್ಯ ಸಂಧಿಯನ್ನು ಶುರು ಮಾಡ್ತಾ ಇದ್ದೇನೆ. ವಿಷ್ಣು ಸರ್ವೋತ್ತಮನು ಪ್ರಕೃತಿ ಕನಿಷ್ಠಳೆನಿಪಣನಂತ ಗುಣ ಪರಮೇಷ್ಠಿ ಪವನರು ಕಡಿಮೆ ವಾಣಿ ಭಾರತಿಗಳಿಗಧಮ. ವಿಷ್ಣು ವಹನ ಫಣೀಂದ್ರ ಮೃಡರಿಗೆ ಕೃಷ್ಣ ಮಹಿಷಿಯರ ಅಧಮರಿವರಳು ಶ್ರೇಷ್ಠಳೆನಿಪಳು ಜಾಂಬವತಿಯ ವೇಷಬಲದಿಂದ. ಹಿಂದೆ ಈ ಸಂಧಿಯ ಸಾರದಲ್ಲಿ ಹೇಳಿದಂತೆ ಮೊದಲು ಸ್ವಗುರುಮೂರ್ತಿಯ ಬಿಂಬವನ್ನು ತನ್ನ ಹೃದಯಾಂತರ್ಗತ ಬಿಂಬನಲ್ಲಿ ಐಕ್ಯ ಚಿಂತನೆ ಮಾಡುತ್ತಾ ಸರ್ವವ್ಯಾಪಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ವಿಷ್ಣುವೇ ಎಲ್ಲರ ಬಿಂಬನಾಗಿದ್ದಾನೆ ಎಂಬ ದೃಢ ಜ್ಞಾನದಿಂದ ಸಕಲ ದೇವತೆಗಳು, ಸಕಲ ತತ್ವಾಭಿಮಾನಿ ದೇವತೆಗಳು ಆ ಪರಮಾತ್ಮನ ದಾಸರಾಗಿದ್ದಾರೆ. ಅವರು ನಮ್ಮ ಸ್ಥೂಲ ಶರೀರದಲ್ಲಿದ್ದುಕೊಂಡು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಈ ತಾರತಮ್ಯ ಭಾವವನ್ನು ತಿಳ್ಕೊಳ್ಬೇಕು ಅಂತ ಹೇಳಿ ಹರಿ ಸರ್ವೋತ್ತಮನಿಂದಲೇ ಈ ಸಂಧಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ವಿಷ್ಣು ಸರ್ವೋತ್ತಮನು, ಪರಮಾತ್ಮನೇ ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಪ್ರಕೃತಿ ಮತ್ತೆ ಹೇಳ್ತಾ ಇದ್ದಾರೆ. ಆಮೇಲೆ ತಾರತಮ್ಯದಲ್ಲಿ ಪ್ರಕೃತಿ ಅಭಿಮಾನಿಯಾಗಿರುವಂತಹ ಮಹಾಲಕ್ಷ್ಮೀ ದೇವಿಯು ಅವನಿಗಿಂತ ಕಡಿಮೆಯವಳಾಗಿದ್ದಾಳೆ, ಅನಂತ ಗುಣ ಕಡಿಮೆಯವಳಾಗಿದ್ದಾಳೆ. ಪರಮೇಷ್ಠಿ ಪವನರು ಕಡಿಮೆ. ಮತ್ತು ಈ ಪರಮಾತ್ಮ ಮಹಾಲಕ್ಷ್ಮಿಗಿಂತ ಬ್ರಹ್ಮದೇವರು ಮತ್ತು ವಾಯುದೇವರು ಇನ್ನು ಕೆಳಗಿನ ಕಕ್ಷೆಯಲ್ಲಿ ಬರ್ತಾ ಕಡಿಮೆಯವರಾಗಿದ್ದಾರೆ. ವಾಣಿ ಭಾರತೀಯರು ಈ ಬ್ರಹ್ಮ ಮತ್ತು ವಾಯುದೇವರಿಗಿಂತ ಮುಂದಿನ ಕಕ್ಷೆಯಲ್ಲಿ ಕಡಿಮೆಯಲ್ಲಿ ಬರ್ತಾ ಇದ್ದಾರೆ. ವಿಷ್ಣು ವಾಹನನಾಗಿರುವಂತಹ ಫಣೀಂದ್ರ, ಗರುಡ ದೇವರು ಮತ್ತು ಶೇಷದೇವರು, ಗರುಡ, ಶೇಷ, ರುದ್ರದೇವರು ಹೇಳ್ತಾ ಇದ್ದಾರೆ. ರುದ್ರದೇವರು ಇವರು ಇವರಿಗಿಂತ ಶೇಷದೇವರಿಗಿಂತ ಕಡಿಮೆಯವರಾಗಿ ಭಾರತಿ ಗರುಡ ಶೇಷರುದ್ರರು ಸರಸ್ವತಿ ಭಾರತೀಯರಿಗಿಂತ ಕಡಿಮೆಯರಾಗಿದ್ದಾರೆ. ಕೃಷ್ಣ ಮಹಿಷಿಯರು ಆಮೇಲೆ ಬರ್ತಾರೆ, ಕೃಷ್ಣನ ಪತ್ನಿಯರು ಅವರು ಬರ್ತಾ ಇದ್ದಾರೆ. ಅವರು ಇವರಿಗಿಂತ ಕಡಿಮೆಯವರಾಗಿದ್ದಾರೆ ಅಂತ ಹೇಳ್ತಾರೆ. ಕೃಷ್ಣ ಮಹಿಷಿಯರಲ್ಲಿ ಜಾಂಬವತಿ ಮಾತ್ರ ಲಕ್ಷ್ಮೀ ದೇವಿಯ ಆವೇಶದಿಂದ ಅವರಲ್ಲಿ ಸ್ವಲ್ಪ ಹೆಚ್ಚಾಗಿದ್ದಾಳೆ. ಅದಕ್ಕೆ ಹೇಳಿದ್ರು ಶ್ರೇಷ್ಠಳೆ ಅಂತೇಳಿ ಜಾಂಬವತಿ ಆವೇಶ ಬಲದಿಂದ ಅಂತ ಹೇಳಿ. ಈ ರೀತಿಯಾಗಿ ತಾರತಮ್ಯವನ್ನು ಮತ್ತೆ ಇಲ್ಲಿ ಹೇಳ್ತಾ ಇದ್ದಾರೆ. ಅಣು ತಾರತಮ್ಯ ಅಂತ ಹೇಳಿ ಮತ್ತೆ ಹೇಳ್ತಾ ಇದ್ದಾರೆ. ಆದ್ದರಿಂದ ಇದು ತಿಳ್ಕೊಳ್ಬೇಕು ಸರಿಯಾಗಿ. ಪರಮಾತ್ಮ ಸರ್ವೋತ್ತಮನಾಗಿದ್ದಾನೆ, ಅವನಿಗಿಂತ ಅನಂತ ಗುಣಗಳಿಂದ ಮಹಾಲಕ್ಷ್ಮೀ ದೇವಿ ಕಡಿಮೆಯಾಗಿದ್ದಾಳೆ. ಅವಳಿಗಿಂತ ಕಡಿಮೆಯವರಾಗಿದ್ದಾರೆ ಚತುರ್ಮುಖ ಬ್ರಹ್ಮದೇವರು ಮತ್ತು ವಾಯುದೇವರು. ಅವರಿಗಿಂತ ಕಡಿಮೆಯಾಗಿದ್ದಾರೆ ಭಾರತಿ ಮತ್ತು ಸರಸ್ವತಿಯರು. ಅವರಿಗಿಂತ ಕಡಿಮೆಯಾಗಿದ್ದಾರೆ ಗರುಡ ಶೇಷ ರುದ್ರರು. ಅವರ ಅನಂತರ ಶ್ರೀಕೃಷ್ಣ ಮಹೇಶ್ವರರು ಬರ್ತಾರೆ. ಅವರಲ್ಲಿ ಜಾಂಬವತಿಯಲ್ಲಿ ಮಹಾಲಕ್ಷ್ಮೀ ದೇವಿಯ ಆವೇಶ ಇದ್ದರಿಂದ ಕಿಂಚಿತ್ ಶ್ರೇಷ್ಠಳಾಗಿದ್ದಾಳೆ. ಈ ವಿಷಯವನ್ನು ಸರಿಯಾಗಿ ತಿಳ್ಕೊಳ್ರಿ ಅಂತ ಹೇಳ್ತಾರೆ. ಪ್ಲವಗ ಪನ್ನಗ ಪಾಹಿ ಭೂಷಣ ಯುವತಿಯರು ಸಮ ತಮ್ಮೊಳಗೆ ಜಾಂಬವತಿಗಿಂತಲೇ ಕಡಿಮೆಯವರೆಂದಿಂದ್ರ ಕಾಮರಿಗೆ. ಅವರ ಪ್ರಾಣನು ಕಡಿಮೆ ಕಾಮನ ಕುವರ ಶಚಿರತಿ ದಕ್ಷ ಗುರುಮನು ಪ್ರವಹ ಮಾರುತ ಕೊರತೆ ಎನಿಸುವ ಆರು ಜನರಿಂದ. ಇಲ್ಲಿ ಹೇಳ್ತಾ ಇದ್ದಾರೆ, ಗರುಡ ಶೇಷ ರುದ್ರರ ನಂತರ ಅವರ ಪತ್ನಿಯರಾದ ಪಾರ್ವತಿ ಸೌಪರ್ಣಿ ವಾರುಣಿಯರು ಸಮರಾಗಿದ್ದಾರೆ. ಆಮೇಲೆ ಇಲ್ಲಿ ಹೇಳ್ತಾರೆ, ಇಲ್ಲಿ ಹೇಳ್ತಾರೆ ಶೇಷದೇವರು, ಪ್ಲವಗ ಅಂದರೆ ಗರುಡ ದೇವರು, ಪನ್ನಗ ಅಂದರೆ ಶೇಷದೇವರು, ಅಹಿಭೂಷಣ ಅಂದರೆ ಹಾವಿನಿಂದ ಭೂಷಣರಾಗಿರುವಂತಹ ರುದ್ರದೇವರ ಯುವತಿಯರು, ಅವರ ಪತ್ನಿಯರಾಗಿರುವಂತಹ ಗರುಡ ಪತ್ನಿ ಸೌಪರ್ಣಿ ದೇವಿ, ಶೇಷದೇವರ ಪತ್ನಿ ವಾರುಣಿ ದೇವಿ, ರುದ್ರದೇವರ ಪತ್ನಿ ಉಮಾದೇವಿ, ಈ ಮೂವರು ತಮ್ಮೊಳಗೆ ಸಮರಾಗಿದ್ದಾರೆ. ಆದರೂ ಇವರು ಮೂವರು ಜಾಂಬವತಿಗಿಂತಲೇ ಕಡಿಮೆ, ಈ ಮೂವರು ಜಾಂಬವತಿ ದೇವಿಗಿಂತ ಕಡಿಮೆಯವರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವರಿಂದ, ಈ ಮೂವರಿಂದ ಇಂದ್ರಕಾಮರು ಕಡಿಮೆಯಾಗಿದ್ದಾರೆ. ಈ ಇಂದ್ರಕಾಮನಿಗಿಂತ ಅಹಂಕಾರಿಕ ಪ್ರಾಣದೇವರು ಮುಂದಿನ ಕಕ್ಷೆಯಲ್ಲಿ ಕಡಿಮೆಯವನಾಗಿದ್ದಾನೆ, ಮುಂದಿನ ಕಕ್ಷೆಯಲ್ಲಿ ಬರ್ತಾ ಇದ್ದಾನೆ. ಅಹಂಕಾರಿಕ ಪ್ರಾಣನಿಗಿಂತಲೂ ಕಾಮನ ಪುತ್ರನಾಗಿರುವಂತಹ ಅನಿರುದ್ಧ, ಶಚಿ ಅಂದರೆ ಇಂದ್ರಪತ್ನಿಯಾಗಿರುವಂಥ ಶಚಿದೇವಿ, ಕಾಮನ ಪತ್ನಿಯಾಗಿರುವಂತಹ ರತಿದೇವಿ, ಬ್ರಹ್ಮಪುತ್ರರಾಗಿರುವಂಥ ದಕ್ಷ ಪ್ರದೇಶ್ವರ, ಗುರುಗಳು ಅಂದರೆ ಬೃಹಸ್ಪತ್ಯಾಚಾರ್ಯರು, ಮನು ಅಂದರೆ ಸ್ವಯಂಭೂ ಮನುಗಳು ಕಡಿಮೆಯವರಾಗಿದ್ದಾರೆ. ಈ ಆರು ಜನರು ಹೇಳಿದ ಜನರಿಂದ ಪ್ರವಹ ಮಾರುತ ಕೋಣಾಧಿಪತಿಯಾಗಿರುವಂತಹ ಪ್ರವಹ ಮಾರುತ ದೇವರು ಕಡಿಮೆಯಾಗಿದ್ದಾರೆ. ಈ ರೀತಿಯಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಆ ತಾರತಮ್ಯವನ್ನು ತಿಳ್ಕೊಳ್ರಿ ಅಂತೇಳಿ ಹೇಳ್ತಾ ಇದ್ದಾರೆ. ಗರುಡ, ಶೇಷ, ರುದ್ರ ಪತ್ನಿಯಾಗಿರುವಂತಹ ಪಾರ್ವತಿ, ಸೌಪರ್ಣಿ, ವಾರುಣಿ ದೇವಿಯರು ಪರಸ್ಪರ ಸಮರಾಗಿದ್ದಾರೆ. ಜಾಂಬವತಿಗಿಂತ ಕಡಿಮೆಯವರಾಗಿದ್ದಾರೆ. ಅವರ ನಂತರ ಇಂದ್ರ ಮತ್ತು ಕಾಮದೇವರು. ಇಂದ್ರ ಕಾಮರಿಗಿಂತ ಅಹಂಕಾರಿಕ ಪ್ರಾಣ ಕಡಿಮೆಯವನಾಗಿದ್ದಾನೆ. ಅವನಿಗಿಂತ ಕಾಮನ ಪುತ್ರ ಅನಿರುದ್ಧ, ಶಚಿದೇವಿ, ರತಿದೇವಿ, ದಕ್ಷ ಪ್ರಜಾಪತಿ, ಬೃಹಸ್ಪತ್ಯಾಚಾರ್ಯರು, ಸ್ವಯಂಭುವಮನು, ಈ ಆರು ಜನರು ಕಡಿಮೆಯಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಮದಿವಾಕರ ಚಂದ್ರಮಾನವೇ ಸಮರು ಕೋಣ ಪ್ರವಹ ಗದಮರು ದ್ಯುಮಣಿಗಿಂತಲೇ ವರುಣನೇಚನು ನಾರದಾಧಮನು ಸುಮನಸಾಸ್ಯ ಪ್ರಸೂತಿ ಭೃಗುಮುನಿ ಸಮರು ನಾರದ ಗಧಮರು ತ್ರಿಮುಖ ವಿಶ್ವಾಮಿತ್ರ ವೈವಸ್ವತ ಅನಳಗಧಮ. ಯಮ ಇಲ್ಲಿ ಹೇಳ್ತಾ ಇದ್ದಾರೆ, ಎಲ್ಲರನ್ನ ಪ್ರಾಣಿ ನಿಯಮನ ಮಾಡ್ತಾ ಇರೋದ್ರಿಂದ ಅವನಿಗೆ ಯಮ ಅಂತ ಹೆಸರು. ಅಂತಹ ನಿಯಮನ ಮಾಡುವಂತಹ, ಆಜ್ಞೆ ಮಾಡುವಂತಹ ಯಮದೇವರು ದಿವಾಕರ, ಬೆಳಕನ್ನು ಕೊಡುವಂತಹ, ತಮ್ಮ ಪ್ರಕಾಶದಿಂದ ಬೆಳಕನ್ನು ಕೊಡ್ತಾರಾದ್ದರಿಂದ ಅವನಿಗೆ ದಿವಾಂ ದಿನಂ ಕರೋತೀತಿ ಪ್ರಕಾಶದಿಂದ ಬೆಳಕು ಕೊಡ್ತಾರಾದ್ದರಿಂದ ಸೂರ್ಯನಿಗೆ ದಿವಾಕರ ಅಂತ ಹೆಸರು. ಚಂದ್ರ, ಚಂದ್ರ ಅಂದರೆ ಚಂದ್ರಯತೀತಿ ಆಹ್ಲಾದವನ್ನು ಮಾಡ್ತಾನಾದ್ದರಿಂದ ಚಂದ್ರ ಅಂತ ಅವನಿಗೆ ಹೆಸರು. ಮಾನವಿ ಸ್ವಯಂಭುವ ಮನುವಿನ ಹೆಂಡತಿಯಾಗಿರುವಂತಹ ಶತರೂಪಾದೇವಿಯರು, ಈ ನಾಲ್ವರು ತಮ್ಮೊಳಗೆ ಸಮಾನರಾಗಿದ್ದಾರೆ. ಕೋಣ ವಾಯುವ್ಯ ದಿಕ್ಕಿಗೆ ಅಭಿಮಾನಿಯಾಗಿರುವಂಥ ಪ್ರವಹದೇವಗೆ ಕನಿಷ್ಠರು, ಕಡಿಮೆಯಾಗಿದ್ದಾರೆ. ದ್ಯುಮಣಿಗಿಂತಲೇ ಆಕಾಶ, ಸ್ಥೂಲಾಕಾಶವನ್ನು ಪ್ರಕಾಶ ಮಾಡುವ ಸೂರ್ಯನಿಗಿಂತಲೂ ವರುಣದೇವರು ಕಡಿಮೆಯವರಾಗಿದ್ದಾರೆ. ಜಲಚರ ಪ್ರಾಣಿಗಳು ತಮ್ಮ ರಾಜನೆಂದು ವರಿಸಿದ ಕಾರಣ ಅವನಿಗೆ ವರುಣ ಅಂತ ಹೆಸರು ಬಂದಿದೆ. ಸೂರ್ಯಾದಿಗಳಿಗಿಂತ ಕಡಿಮೆಯಾಗಿದ್ದಾರೆ. ವರುಣದೇವರಿಗೆ ನಾರದ ಧಮನು ಅಂತ ಹೇಳ್ತಾ ಇದ್ದಾರೆ. ವರುಣದೇವರಿಗಿಂತ ನಾರದರು ಕಡಿಮೆಯಾಗಿದ್ದಾರೆ. ಸುಮನಸಾಸ್ಯ ದೇವತೆಗಳ ಮುಖ ಎನಿಸುವಂತಹ ಅಗ್ನಿದೇವನು, ಪ್ರಸೂತಿ ಮಕ್ಕಳ ದಕ್ಷ ಪ್ರದೇಶ್ವರನ ಹೆಂಡತಿ ಪ್ರಸೂತಿ ದೇವಿ, ಭೃಗು ಮುನಿಗಳು, ಭೃಗು ಋಷಿಗಳು, ಮೂರು ಜನರು ಇವರು ಸಮಾನರಾಗಿದ್ದಾರೆ.
ಹೇಳ್ತಾರೆ. ಅಗ್ನಿದೇವರು, ದಕ್ಷ ಪ್ರದೇಶದ ಪ್ರಸೂತಿ ದೇವಿ ಮತ್ತು ಭೃಗು ಋಷಿಗಳು ಸಮಾನರಾಗಿದ್ದಾರೆ ಅಂತ ಹೇಳ್ತಾರೆ. ಇವರಿಂದ ಅತ್ರಿ ಪ್ರಮುಖ ಮರೀಚ, ಅತ್ರಿ ಅಂಗೀರಾದಿ 7 ಜನ ಬ್ರಹ್ಮಪುತ್ರರು, ಇವರು ಋಷಿಗಳು, ವಿಶ್ವಾಮಿತ್ರ ಋಷಿ, ವೈವಸ್ವತಮನು, ಈ 9 ಜನರು ಅನಳಗಿಂತಲೇ ಅಂದರೆ ಅಗ್ನಿಗಿಂತ ಕಡಿಮೆಯಾಗಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಪ್ರವಾಹ ವಾಯುವಿಗಿಂತ ಯಮ, ಸೂರ್ಯ, ಚಂದ್ರ, ಶತರೂಪ ಇವರು ಕಡಿಮೆಯಾಗಿದ್ದಾರೆ. ಇವರು ತಮ್ಮಲ್ಲಿ ತಾವು ಪರಸ್ಪರ ಸಮರಾಗಿದ್ದಾರೆ. ಇವರ ನಂತರ ನಾರದ ಋಷಿಗಳು ಬರ್ತಾ ಇದ್ದಾರೆ. ಅವರ ನಂತರ ಅಗ್ನಿ ಬರ್ತಾ ಇದ್ದಾನೆ. ಅಗ್ನಿ, ಪ್ರಸೂತಿ, ಭೃಗು ಋಷಿಗಳು, ಇವು ಈ 3 ಜನ ಸಮಾನರಾಗಿದ್ದಾರೆ. ಅತ್ರಿ ಮುಂತಾದ ಸಪ್ತರ್ಷಿಗಳು, ವೈವಸ್ವತಮನು, ವಿಶ್ವಾಮಿತ್ರ ಇವರು ಅಗ್ನಿಗಿಂತ ಕಡಿಮೆಯರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮಿತ್ರತಾರ ನಿರ್ಋತಿ ಪ್ರವಹಾಪತ್ತಿ ಪ್ರಾವಹಿ ಸಮರು ವಿಶ್ವಾಮಿತ್ರಗಿಂದಲಿ ಕೊರತೆ ವಿಶ್ವಕ್ಸೇನ ಗಣನಾಥ. ವಿತ್ತಪತಿ ಅಶ್ವಿನಿಗಳಿಗಧಮರು ಮಿತ್ರ ಮೊದಲಾದವರಿಗಿಂದಲಿ ಬಿತ್ತರಿಪೆನು ಶತಸ್ಥತಿ ವಿಜರ ವ್ಯೂಹನಾಮಗಳ. ಮಿತ್ರನಾಮಕ ಸೂರ್ಯ, ತಾರಾ ಬೃಹಸ್ಪತ್ಯಾಚಾರ್ಯರ ಪತ್ನಿಯಾಗಿರುವಂತಹ ತಾರಾದೇವಿ, ಪ್ರವಾಹ ಪತ್ನಿ, ಪೂರ್ಣಾಧಿಪತಿಯಾಗಿರುವಂತಹ ಪ್ರವಹ ವಾಯುದೇವರ ಪತ್ನಿ, ಈ 3 ಜನರು ಒಂದೇ ಕಕ್ಷೆಯಲ್ಲಿದ್ದು ತಾರತಮ್ಯದಲ್ಲಿ ಸಮಾನರಾಗಿದ್ದಾರೆ. 17 ಕಕ್ಷೆಯಲ್ಲಿರ್ತಾರೆ ಇವರು. ಆದರೆ ವಿಶ್ವಾಮಿತ್ರನಿಗಿಂತಲೇ ಕೊರತೆ 19ನೇ ಕಕ್ಷೆಯಲ್ಲಿರುವಂತಹ ಮರೀಚಾದಿ ಸಪ್ತ ಋಷಿಗಳು, ವೈವಸ್ವತಮನು ವಿಶ್ವಾಮಿತ್ರ ಋಷಿಗಳಿಗಿಂತ ಕಡಿಮೆಯಾಗಿದ್ದಾರೆ. 18ನೇ ಕಕ್ಷೆಯಲ್ಲಿರುವಂತಹ ವಿಶ್ವಕ್ಸೇನ, ವಾಯುಪುತ್ರ ದೇವಸೇನಾಧಿಪತಿಯಾಗಿರುವಂತಹ ವಿಶ್ವಕ್ಸೇನ, ಗಣನಾಥ, ಗಣಪತಿ, ವಿತ್ತಪತಿ, ಧನಾಧಿಪತಿಯಾಗಿರುವಂತಹ ಕುಬೇರ, ಅಶ್ವಿನಿಗಳು, ನಾಸತ್ಯ ದಸರೆಂಬಂತಹ ದೇವತೆಗಳ ವೈದ್ಯರಾಗಿರುವಂತಹವರು, ಈ 5 ಜನರು ಮಿತ್ರನಾಮ ಸೂರ್ಯನಿಗಿಂತ ಅವರೆಲ್ಲರಿಗಿಂತ ಸೂರ್ಯಾದಿಗಳಿಗಿಂತ ತಾರತಮ್ಯದಲ್ಲಿ ಕಡಿಮೆಯಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಶತಸ್ಥ ದಿವಿಜರ ನಾಮಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. 100 ಜನ ಸೋಮಪಾನರಾಗಿರುವಂಥ ದೇವತೆಗಳ ಆ ವಿವರವನ್ನು, ನಾಮವನ್ನು ಮುಂದಿನ ಪದ್ಯದಿಂದ ಹೇಳ್ತೇನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮರುತರೊಂಬತ್ತಧಿಕ 42 ಅಶ್ವಿನಿ ವಿಶ್ವದೇವರು, 2 5 11 ರುದ್ರರು ದ್ವಾದಶಾದಿತ್ಯ, ಗುರುಪಿತ್ರತಯ ಅಷ್ಟವಸೋಳು ಭರತ ಭಾರತಿ ಪೃಥ್ವಿರ್ಭೂ ವೆಂದರಿವುದಿವರನು ಸೋಮರಸಪಾನಾರ್ಹರೆಂದು.
ಮರುತರೊಂಬತ್ತಧಿಕ 42 ಅಂತ ಹೇಳ್ತಾ ಇದ್ದಾರೆ. 40 ಮರುದ್ಗಣಗಳು, 40ಕ್ಕೆ 9 ಹೆಚ್ಚು ಅಂತಂದರೆ 49 ಜನ ಮರುದ್ಗಣಗಳು. 2 ಅಶ್ವಿನಿ ದೇವತೆಗಳು, ನಾಸತ್ಯ ದಸರಾ ಅನ್ನುವಂಥ ಅಶ್ವಿನಿ ದೇವತೆಗಳು. ವಿಶ್ವೇ ದೇವತೆಗಳು 2 5 ಅಂದರೆ 10 ಜನ. ವಿಶ್ವೇ ದೇವತೆಗಳು 10 ಜನ. 11 ರುದ್ರರು, ರುದ್ರಗಣದಲ್ಲಿ 11 ಜನರು. ದ್ವಾದಶ ಆದಿ ಸೂರ್ಯಗಣದಲ್ಲಿ 12 ಜನ ಸೂರ್ಯರು. ಗುರುಗಳಂದರೆ ಬೃಹಸ್ಪತ್ಯಾಚಾರ್ಯರು. ಪಿತೃತ್ರಯ ಯಮ, ಸೋಮ ಮತ್ತು ಕವ್ಯವಾಹನ, ಈ 3 ಜನ ಪಿತೃಗಳು. ಅಷ್ಟವಸುಗಳು, 8 ಜನ ವಸುಗಳು. ಭರತ ಪ್ರಧಾನ ವಾಯುದೇವರು. 49 ಮರುದ್ಗಣದಲ್ಲಿ ಇವರೆಲ್ಲ ಪ್ರಧಾನ ವಾಯುದೇವರು. ಭಾರತಿ, ಇಲ್ಲಿ ವಾಯುಪತ್ನಿ ಭಾರತಿ ದೇವಿಯಲ್ಲ, ಇಲ್ಲಿ ಹೇಳ್ತಾ ಇದ್ದಾರೆ. ಭಾರತಿ ಅಂತಂದರೆ ಸುರೇಂದ್ರ ಇಲ್ಲಿ ಹೇಳ್ತಾ ಇದ್ದಾರೆ. ಅದಿತಿ ದೇವಿಯಿಂದ ಉತ್ಪನ್ನರಾದ ಒಂದು ದೇವಗಣ ಸಮೂಹ. ಅವರ ಇಲ್ಲಿ ಪೃಥ್ವಿ ಭೂ ಅಭಿಮಾನಿಯಾಗಿರುವಂತಹ ಭೂದೇವಿ ಎಂದರ್ಬೋದು ಅಂತ ಹೇಳ್ತಾರೆ. ಒಟ್ಟು 100 ಜನರಲ್ಲಿ ಈ ರೀತಿಯಾಗಿದೆ. 49 ಜನ ಮರುದ್ಗಣಗಳು, ಅಶ್ವಿನಿ ದೇವತೆಗಳು 2, ವಿಶ್ವೇ ದೇವತೆಗಳು 10, 11 ಜನ ರುದ್ರರು, ದ್ವಾದಶ 12 ಜನ ಆದಿತ್ಯರು, 1 ಬೃಹಸ್ಪತ್ಯಾಚಾರ್ಯರು, 3 ಜನ ಪಿತೃಗಳು, 8 ಜನ ಅಷ್ಟವಸುಗಳು, 1 ವಾಯುದೇವರು ಮತ್ತು ಪೃಥ್ವಿ ಅಭಿಮಾನಿ ಭೂದೇವಿ, ವಾಯುಪತ್ನಿ ಭಾರತೀ ದೇವಿ ಅಲ್ಲ, ಇನ್ನೊಬ್ಬಕ್ಕೆ ಭಾರತೀ ದೇವಿ. ಆಮೇಲೆ ದೇವಗಣ, ಅದಿತಿ ದೇವಿಯಿಂದ ಉತ್ಪನ್ನರಾದ ದೇವಗಣದ ಒಟ್ಟು 100 ಜನ ಅಂಥೇಳಿ ತಿಳ್ಕೊಳ್ಬೇಕು ಅಂಥೇಳಿ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ತಾರತಮ್ಯ ಅತ್ಯಂತ ಮುಖ್ಯವಾಗಿದೆ, ಅದನ್ನು ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂಥೇಳಿ ಹೇಳ್ತಾ ಇದ್ದಾರೆ. 8 ಜನ ವಸುಗಳು, ದ್ವಾದಶ ಆದಿತ್ಯರು, ಮರುದ್ಗಣಗಳು, ಬೃಹಸ್ಪತ್ಯಾಚಾರ್ಯರು, ದ್ಯಾವ ಪೃಥ್ವಿ, ಅಶ್ವಿನಿ ದೇವತೆಗಳು, ವಿಶ್ವೇ ದೇವತೆಗಳು, ಪಿತೃಗಳು, ಶತಸ್ಥ ದೇವತೆಗಳು, ಈ ರೀತಿಯಾಗಿ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. 12 ಜನ ಶೇಷತಸ್ಥರು 88 ಜನ, 12 ಜನ ಬಿಟ್ಟು ಈ ರೀತಿಯಾಗಿ 85 ಜನ, 15 ಜನ ಬಿಟ್ಟಾಗ ಎಷ್ಟು 11 ಜನ ಮನುಗಳು. ಇವರು ಗಣೇಶನಿಗಿಂತ ಕಡಿಮೆಯಾಗಿದ್ದಾರೆ ಉಳಿದ ಮನುಗಳು. ಈ ರೀತಿಯಾಗಿ ಸರಿಯಾಗಿ ತಿಳಿದುಕೊಂಡು ತಾರತಮ್ಯವನ್ನು ಮತ್ತೆ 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 ಹೇಳ್ತಾ ಇದ್ದಾರೆ. ಅದು ಸರಿಯಾಗಿ ತಿಳ್ಕೊಂಡು ಹೇಳಬೇಕು, ತಿಳ್ಕೋಬೇಕು, ಆ ರೀತಿಯಾಗಿ ಉಪಾಸನೆ ಮಾಡಬೇಕು ಅಂತ ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ. ಈ ದಿವೌಕಸರೊಳಗೆ ಹೋಗ್ತರು 5 ಅಧಿಕ ದಶ ಉಳಿದ 85 ಶೇಷರಿಗೆ ಎಣೆ ಎಣಿಸುವರು ಧನಪ ವಿಘ್ನೇಶ.
ಸಾಧು ವೈವಸ್ವತ ಸ್ವಯಂಭುವ ಶ್ರೀದತಾಪಸರುಳಿದು ಮನು ಏಕಾದಶರು ವಿಘ್ನೇಶಗಿಂತಲೇ ಕೊರತೆ ಎನಿಸುವರು. ಈ ದಿವೌಸ್ಕರಗಳಿಗೆ ಹಿಂದೆ ಹೇಳಿದಂತಹ 100 ಜನರು ದೇವತೆಗಳಲ್ಲಿ ಮೇಲೆ ಹೇಳಿದ ಕಕ್ಷೆಗಳು ಬಿಟ್ಟು ಉಳಿದವರು, ಉಕ್ತರು ಅಂದರೆ ಉಳಿದವರು, 5 ಅಧಿಕ ದಶ 10ಕ್ಕೆ 5 ಹೆಚ್ಚಿದರೆ 15 ಜನರನ್ನು ಉಳಿದು ಬಿಟ್ಟು 85 ಜನರಿಗೆ ಶೇಷಶತಸ್ಥರು ಅಂತ ಕರಿತಾ ಇದ್ದಾರೆ. 15 ಜನರು ಬಿಟ್ಟು, ಹೇಳಿದ 15 ಜನ ಬಿಟ್ಟು ಉಳಿದವರಿಗೆ ಶೇಷಶತಸ್ಥರು ಅಂತ ಇದ್ದಾರೆ. ಇವರು ಸಮಾನರಾಗಿದ್ದಾರೆ. ಎಣೆಯಸು ಅಂದರೆ ತಮಗೆ 85 ಜನ ಸಮಾನರಾಗಿದ್ದಾರೆ. ಧನಪ ಅಂದರೆ ಕುಬೇರ, ವಿಘ್ನೇಶ ಅಂದರೆ ವಿಘ್ನಗಳನ್ನು ದೂರ ಮಾಡುವಂತಹ ಗಣೇಶ, ಶೇಷ ಶತ ಶತ ಸಮಾನ ಶತರು ಸಮಾನ. ಈ 15 ಜನ ಉತ್ತರ ಶೇಷಸ್ಥರ ಹಿಂದೆ ಹೇಳಿದಂತೆ ಏನು ಹೇಳಿದ್ದಾರೆ ಆ ಪ್ರಕಾರ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸಾಧು ಅಂತಂದರೆ ಸಜ್ಜನರಾದನ್ನು ಇದು ಮಾಡುವ, ಪರೋಪಕಾರ ಮಾಡುವವರು ಅಂತ ಹೇಳಿ. ಸಜ್ಜನ ವೈವಸ್ವತ ಮನು 14ನೇ ಕಕ್ಷೆಯಲ್ಲಿರುವಂತಹ ಸ್ವಯಂಭುವ ಮನು, ಆಮೇಲೆ 16ನೇ ಕಕ್ಷೆಯಲ್ಲಿರುವಂತಹ ವೈವಸ್ವತ ಮನು, ಇವರೆಲ್ಲರೂ ಹೇಳಿ. ಶ್ರೀದ ಅಂತಂದರೆ ತಾಪಸ ಮನು, ಇವರು ಪರಮಾತ್ಮನ ಅವತಾರ ಅಂತ ಹೇಳಿ ಹೇಳಿದೆ. ಹೀಗೆ 3 ಜನ ಮನುಗಳನ್ನು ಬಿಟ್ಟು ಉಳಿದ ಏಕಾದಶ 11 ಜನ ಮನುಗಳು ವಿಘ್ನೇಶನಿಗಿಂತಲೇ ಅಂದರೆ ಗಣೇಶನಿಗಿಂತ ಕಡಿಮೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಚವನ ನಂದನ ಕವಿ ಬೃಹಸ್ಪತಿ ಅವರ ಜೌಚಿತ್ಯ ಮುನಿ ಪಾವಕ ಧ್ರುವ ನಹುಷ ಶಶಿಬಿಂದು ಪ್ರಿಯವ್ರತನು ಪ್ರಹ್ಲಾದ ಕುವಲಯ ಪರೋಕ್ತೇರೆಂದರಿ ಉಕ್ತೇತರಿಂದಲಿ ಅವರ ರೋಹಿಣಿ ಶ್ಯಾಮಲಾ ಜಾಹ್ನವೀ ವಿರಾಟ್ ಪರ್ಜನ್ಯ ಸಂಜ್ಞಾ ದೇವಿಯರು ಅಧಮ. ಚವನನಂದನ, ಚವನ ಋಷಿಗಳ ಮಕ್ಕಳಾಗಿರುವಂತಹ ಕವಿ ಅಂದರೆ ಶುಕ್ರಾಚಾರ್ಯರು, ಬೃಹಸ್ಪತಿ ಅವರಜ ಉಚಿತ್ಯ ಮುನಿಗಳು, ಬೃಹಸ್ಪತ್ಯಾಚಾರ್ಯರ ತಮ್ಮಂದಿರಾಗಿರುವಂತಹ ಉಚಿತ್ಯ ಮುನಿಗಳು, ಪಾವಕ ಅಗ್ನಿಪುತ್ರನಾಗಿರುವಂತಹ ಪಾವಕ, ಅವನ ಸಮಾನರಾಗಿರುವಂತಹ ಅದೇ ಕಕ್ಷೆಯಲ್ಲಿರುವಂತಹ ಧ್ರುವ, ನಹುಷ, ಶಶಿಬಿಂದು, ಪ್ರಿಯವ್ರತ, ಪ್ರಹ್ಲಾದ, ಧ್ರುವರಾಜ, ನಹುಷ, ಈ ರೀತಿಯಾಗಿ ಪ್ರಿಯವ್ರತ ರಾಜ, ಈ 100 ಜನ ಕುವಲಯಪರು ಭೂಮಿಯನ್ನು ಆಳುವಂತಹ ಕರ್ಮಜ ದೇವತೆಗಳಾಗಿರುವಂತಹ ರಾಜರುಗಳು. ಉಕ್ತೇತರಿಂದಲೇ ಮೇಲೆ ಹೇಳಿದಂತಹ 15 ಜನ ಮೇಲಿನ ಕಕ್ಷೆಯನ್ನು ಬಿಟ್ಟು ಉಳಿದ 85 ಜನ ಶೇಷಶತಸ್ಥರಿಗಿಂತಲೂ ಅವರರು ಕಡಿಮೆಯವರು, ತಾರತಮ್ಯದಲ್ಲಿ ಕಡಿಮೆಯವರಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
20ನೇ ಕಕ್ಷೆಯಲ್ಲಿರುವಂಥ 6 ಜನರ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ರೋಹಿಣಿ, ಚಂದ್ರನ ಪತ್ನಿಯಾಗಿರುವಂತಹ ರೋಹಿಣಿ, ಯಮನ ಪತ್ನಿಯಾಗಿರುವಂತಹ ಶ್ಯಾಮಲಾದೇವಿ, ಚಂದ್ರನ ಪತ್ನಿಯಾಗಿರುವಂತಹ ರೋಹಿಣಿ ದೇವಿ, ಯಮನ ಪತ್ನಿಯಾಗಿರುವಂತಹ ಶ್ಯಾಮಲಾದೇವಿ, ಜಾಹ್ನವಿ ಗಂಗಾ ದೇವಿ ಮತ್ತು ವರುಣ ಭಾರ್ಯೆಯಾಗಿರುವಂಥ ಗಂಗಾದೇವಿ, ವಿರಾಟ್ ಬ್ರಹ್ಮಾಂಡಾಭಿಮಾನಿಯಾಗಿರುವಂತಹ ಉಷಾದೇವಿ, ಪರ್ಜನ್ಯ ನಾಮಕ ಸೂರ್ಯ, ಸಂಜ್ಞಾ ವಿವಸ್ವಾನ್ ನಾಮಕ ಪತ್ನಿಯಾಗಿರುವಂಥ ಸೂರ್ಯಪತ್ನಿ, ಇವರು ತಾರತಮ್ಯದಲ್ಲಿ ಕಡಿಮೆಯಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಷ್ಟು ಮತ್ತೆ ಮತ್ತೆ ತಾರತಮ್ಯವನ್ನು ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಸರಿಯಾಗಿ ತಿಳಿದುಕೊಂಡು, ಆ ತಾರತಮ್ಯವನ್ನು ತಿಳಿದುಕೊಂಡು ಆ ಎಲ್ಲ ದೇವತೆಗಳನ್ನು ನಮಸ್ಕಾರ ಮಾಡಿರಿ, ಅವರ ಪೂಜೆಯನ್ನು ಮಾಡಿರಿ. ಆದರೆ ತಾರತಮ್ಯವನ್ನು ತಿಳಿದುಕೊಂಡು ಆ ದೇವತೆಗಳ ಅಂತರ್ಗತ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತ ಪರಮಾತ್ಮ ಅವರಿಗೆ ಆಯಾ ಕಾರ್ಯಗಳನ್ನು ಕೊಟ್ಟಿದ್ದಾನೆ, ಅದನ್ನು ಸರಿಯಾಗಿ ತಿಳಿದುಕೊಂಡು ಆ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿ, ಆ ರೀತಿಯಾಗಿ ಆರಾಧನೆ ಮಾಡಬೇಕು, ಆ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಆರೋಹಣ, ಅವರೋಹಣ, ಕಕ್ಷಾ ತಾರತಮ್ಯ, ಅಣು ತಾರತಮ್ಯ, ಈ ರೀತಿಯಾಗಿ ಎಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದಾರೆ ಅಂತ ಸರಿಯಾಗಿ ತಿಳಿದುಕೊಂಡು ಮಾಡಿರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರುಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ Harikathamrutsar ಪಠಿಸುವರ.